Dear friends, today we are here at the feet of the Lord, waiting for His blessing.
ಪ್ರಿಯ ಸ್ನೇಹಿತರೆ, ಇಂದು ನಾವು ಆತನ ಪಾದದಲ್ಲಿ ಬಂದಿದ್ದೇವೆ, ಆತನ ಆಶೀರ್ವಾದಕ್ಕಾಗಿ ಕಾದುಕೊಂಡಿದ್ದೇವೆ.
Don't be disheartened.
ನಿರಾಶರಾಗಬೇಡಿರಿ, ನಿರೀಕ್ಷೆ ಕಳೆದುಕೊಳ್ಳಬೇಡಿರಿ.
Don't lose hope. God is on your side.
ದೇವರು ನಿಮ್ಮ ಪಕ್ಷದಲ್ಲಿದ್ದಾನೆ.
And He speaks to us from Isaiah 65:24.
ಯೆಶಾಯ 65:24 ಆತನು ನಮಗೆ ಮಾತಾಡುತ್ತಾನೆ.
Before they call, I will answer.
ಅವರು ಬೇಡುವುದರೊಳಗೆ ನಾನು ಸದುತ್ತರ ದಯಪಾಲಿಸುವೆನು.
While they are still speaking, I will hear.
ಅವರು ಮಾತನಾಡುತ್ತಿರುವಾಗಲೇ ನಾನು ಕೇಳುವೆನು.
What a great comfort this word is.
ಎಂತಹ ಸಂತೈಸುವಿಕೆಯ ವಾಕ್ಯ ಇದಾಗಿದೆ.
The Lord says, before you call upon Him, He will answer.
ನೀವು ಬೇಡುವುದರೊಳಗೆ ಕರ್ತನು ಕೊಡುತ್ತಾನೆಂದು ಇಲ್ಲಿ ಕರ್ತನು ಹೇಳುತ್ತಾನೆ.
While we are still speaking our request, He will hear.
ನಾವು ಒಂದು ಮನವಿಯನ್ನು ಕೇಳುವಾಗಲೇ ಆತನು ದಯಪಾಲಿಸುವನು.
Sometimes we have seen in our family that when we are discussing how a difficult situation we are in,
ನಾವು ಎಂತಹ ಕಠಿಣ ಪರಿಸ್ಥಿತಿಯಲ್ಲಿ ಇದ್ದೇವೆ ಎಂದು ನಾವು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಕುಟುಂಬದಲ್ಲಿ ನೋಡಿದ್ದೇನೆ.
even before praying to Him, we will see a miraculous thing happen.
ನಾವು ಪ್ರಾರ್ಥನೆ ಮಾಡುವುದಕ್ಕಿಂತ ಮುಂಚೆ ಅದ್ಭುತಗಳು ಆಗುವುದನ್ನು ಕಾಣುತ್ತೇವೆ.
Even in the little things, saying, oh, it will be nice if we had this.
ಇದನ್ನು ಇದ್ದರೆ ಚೆನ್ನಾಗಿರುತ್ತಿತ್ತು ಎಂದು ಕೇಳುವ ಕೆಲವು ಚಿಕ್ಕ ಕಾರ್ಯಗಳಲ್ಲಿಯೂ ಕೂಡ
God will arrange it so beautifully for us.
ದೇವರು ನಮಗಾಗಿ ಸುಂದರವಾಗಿ ವ್ಯವಸ್ಥೆ ಮಾಡುತ್ತಾನೆ.
That's the blessing He gives to those who seek the Lord and run after Him,
ಯಾರು ಆತನ ಹಿಂದೆ ಓಡುತ್ತಾರೋ, ಆತನ್ನು ಹುಡುಕುತ್ತಾರೋ ಅವರಿಗಾಗಿ ಆಶೀರ್ವಾದ ಕೊಡುತ್ತಾನೆ.
to those who are obedient to Him and do all that He says,
ಯಾರು ಆತನಿಗೆ ವಿಧೇಯರಾಗಿ ಆತನು ಹೇಳುವುದನ್ನೇ ಮಾಡುತ್ತಾರೋ,
who live their life according to His will.
ಆತನ ಚಿತ್ತಕ್ಕನುಸಾರವಾದ ಜೀವಿತ ಮಾಡುತ್ತಾರೋ
The Lord loves such His children.
ಅಂತಹ ಮಕ್ಕಳನ್ನು ದೇವರು ಪ್ರೀತಿಸುತ್ತಾರೆ.
Today He'll give us a grace to live like that.
ಆ ರೀತಿಯಲ್ಲಿ ಜೀವಿಸಲು ಇಂದು ದೇವರು ನಮಗೆ ಕೃಪೆ ಕೊಡುತ್ತಾರೆ.
And He makes them so close to Him
ಅವರನ್ನು ಆತನ ಬಹಳ ಹತ್ತಿರವಾಗಿ ಮಾಡುತ್ತಾನೆ.
so that before we call, He will answer.
ನಾವು ಬೇಡುವುದರೊಳಗೆ ಸದುತ್ತರವನ್ನು ದಯಪಾಲಿಸುತ್ತಾನೆ.
There was a woman who came to one of our prayer festivals,
ನಮ್ಮ ಪ್ರಾರ್ಥನಾ ಉತ್ಸವಕ್ಕೆ ಬಂದಂಥ ಒಬ್ಬ ಮಹಿಳೆ ಇದ್ದರು.
and as the person who was making the announcements was saying, write your prayer request in the form that we have given you.
ಅಲ್ಲಿ ಪ್ರಕಟಣೆ ಮಾಡುವಂಥ ವ್ಯಕ್ತಿ ನಿಮ್ಮ ಕೈಲಿರುವ ಫಾರ್ಮಲ್ಲಿ ನಿಮ್ಮ ಮನವಿ ಬರೆಯಿರಿ ಎಂದು ಹೇಳುತ್ತಿದ್ದರು.
All these requests will be brought to Dr. Paul Dhinakaran and he will pray for you and the Lord will answer you.
ಈ ಎಲ್ಲ ಮನವಿಗಳು ಡಾಕ್ಟರ್ ಪಾಲ್ ಅವರಿಗೆ ಕಳಿಸಿಕೊಡಲಾಗುತ್ತದೆ ಮತ್ತು ಅವರು ಪ್ರಾರ್ಥಿಸುತ್ತಾರೆ. ಕರ್ತನು ಅದ್ಭುತವನ್ನು ಮಾಡುತ್ತಾನೆ.
So this woman was also writing with so much faith.
ಈ ಮಹಿಳೆ ಕೂಡ ಬಹಳ ನಂಬಿಕೆಯಿಂದ ಬರೆಯುತ್ತಿದ್ದಳು.
But after the meeting, she came and said in the stage,
ಕೂಟದ ನಂತರ ಆಕೆ ವೇದಿಕೆಯ ಮೇಲೆ ಬಂದು ಹೇಳಿದಳು,
"Oh, just as I was writing this prayer request halfway, I got a message.
ಓ, ನಾನು ಈ ಪ್ರಾರ್ಥನಾ ಮನವಿ ಅರ್ಧದ ಬರೆಯುತ್ತಿರುವಾಗಲೇ ಒಂದು ಸಂದೇಶ ನನಗೆ ಬಂತು.
I was asking God to give me a job.
ನನಗೊಂದು ಉದ್ಯೋಗ ಬೇಕು ಎಂದು ದೇವರನ್ನು ಕೇಳುತ್ತಿದ್ದೇನು.
And amazingly, I got a call right as I was writing this prayer request.
ಈ ಪ್ರಾರ್ಥನಾ ಮನವಿ ಬರೆಯುತ್ತಿರುವಾಗಲೇ ನನಗೆ ಒಂದು ಕರೆ ಬಂತು.
God has given me a job."
ದೇವರು ನನಗೊಂದು ಉದ್ಯೋಗ ಕೊಟ್ಟಿದ್ದಾರೆ.
How much the Lord is seeing what I'm writing.
ನಾನು ಬರೆಯುತ್ತಿರುವುದು ಕರ್ತನು ಎಷ್ಟಾಗಿ ನೋಡುತ್ತಿದ್ದಾನೆ.
Before you call, He will answer.
ನಾವು ಬೇಡುವುದರೊಳಗೆ ಆತನು ಉತ್ತರಿಸುತ್ತಾನೆ.
While you're still speaking, He will hear.
ನೀವು ಮಾತಾಡುತ್ತಿರುವಾಗಲೇ ಆತನು ಕೇಳುವನು.
Shall we ask Him right now?
ಈಗಲೇ ಆತನನ್ನು ಕೇಳಿಕೊಳ್ಳೋಣವೇ?
Father, we thank you for being so close to us.
ತಂದೆಯೇ, ನಮ್ಮ ಬಹಳ ಹತ್ತಿರವಾಗಿರುವುದಕ್ಕಾಗಿ ನಿಮಗೆ ವಂದನೆ.
You're watching every movement of ours, Lord.
ನಮ್ಮ ಪ್ರತಿ ಕ್ಷಣಗಳನ್ನು ನೋಡುತ್ತಿದ್ದಿ.
Our lives are before your eyes.
ನಮ್ಮ ಜೀವಿತ ನಿಮ್ಮ ಕಣ್ಣು ಮುಂದೆ ಇವೆ.
Thank you, Lord, for you know our needs
ನಮ್ಮ ಅಗತ್ಯತೆಗಳು ನಿನಗೆ ಗೊತ್ತು ಕರ್ತನೆ, ಅದಕ್ಕಾಗಿ ವಂದನೆ.
and you desire to grant everything that we need.
ನಮಗೆ ಬೇಕಾದವುಗಳನ್ನು ಕರ್ತನೆ ನೀನು ದಯಪಾಲಿಸುವುದಕ್ಕೆ ಬಯಸುತ್ತಿ.
You fulfill the needs of your children.
ನಿನ್ನ ಮಕ್ಕಳ ಅಗತ್ಯತೆಗಳನ್ನು ಪೂರೈಸು.
Bless your children, Lord.
ನಿನ್ನ ಮಕ್ಕಳನ್ನು ಆಶೀರ್ವಾದ ಮಾಡು.
Before they call, answer them, looking at what is in their heart.
ಅವರು ಬೇಡುವುದಕ್ಕಿಂತ ಮುಂಚೆ ಅವರ ಹೃದಯದಲ್ಲಿ ಏನಿದೆ ಅಂತ ತಿಳಿದುಕೊಂಡು ಉತ್ತರಿಸು.
Lord, look at the suffering in their heart and heal them.
ಅವರ ಹೃದಯದ ಕಷ್ಟಗಳನ್ನು ನೋಡಿ ಅವರನ್ನು ಸ್ವಸ್ಥ ಮಾಡು ಕರ್ತನೆ.
Bring an end to their suffering today.
ಅವರ ಕಷ್ಟಕ್ಕೆ ಹಿಂದೆ ಕೊನೆಗಾಣಿಸು.
Provide a miracle in that situation.
ಅವರ ಪರಿಸ್ಥಿತಿಯಲ್ಲಿ ಅದ್ಭುತ ಮಾಡು.
Resurrect their lives, Lord.
ಅವರ ಜೀವಿತ ಪುನರುತ್ಥಾನಗೊಳಿಸು.
Let it not crash into a path of death,
ಮರಣದ ದಾರಿಯಲ್ಲಿ ಅವರು ನಡೆಯದಿರಲಿ.
but resurrect them with your life.
ನಿನ್ನ ಪ್ರೀತಿಯಿಂದ ಅವರನ್ನು ಪುನರುತ್ಥಾನಗೊಳಿಸು.
Do a miracle, Lord.
ಕರ್ತನೆ, ಅದ್ಭುತ ಮಾಡು.
Bless their children and elevate them with a job.
ಮಕ್ಕಳನ್ನು ಆಶೀರ್ವಾದ ಮಾಡಿ ಉದ್ಯೋಗದಿಂದ ಅವರನ್ನು ಮೇಲೆತ್ತು.
Whoever is looking for a job, provide it for them, Lord.
ಉದ್ಯೋಗ ನೋಡುವವರಿಗೆ ಅವರಿಗೆ ಒದಗಿಸಿಕೊಡು.
Right now, let the answer come.
ಉತ್ತರವು ಈಗಲೇ ಬರಲಿ.
Let healing come into their body.
ಅವರ ದೇಹದಲ್ಲಿ ಸ್ವಸ್ಥತೆ ಇಳಿದು ಬರಲಿ.
Even the cancer be taken out from their body.
ಅವರ ದೇಹದಿಂದ ಕ್ಯಾನ್ಸರ್ ಹೊರಗಡೆ ಹೋಗಲಿ.
And health be restored in Jesus' name.
ಆರೋಗ್ಯ ಯೇಸುವಿನ ನಾಮದಲ್ಲಿ ಪುನರ್ಸ್ಥಾಪನೆಯಾಗಲಿ.
Those who are asking for a vehicle for their travels business,
ಈ ತಿಂಗಳವರ ಪ್ರಯಾಣಕ್ಕಾಗಿ ಯಾರು ವಾಹನ ಕೇಳುತ್ತಿದ್ದಾರೋ ಕರ್ತನೆ, ಕರ್ತನೆ ಅದನ್ನು ಒದಗಿಸಿಕೊಡು.
provide it, Lord. Those who are in their bed with fractures, heal them and resurrect them.
ಯಾರು ಹಾಸಿಗೆಯಲ್ಲಿದ್ದಾರೋ, ಗಾಯಕ್ಕೊಳಗಾಗಿದ್ದಾರೋ ಕರ್ತನೆ ಅವರನ್ನು ಸ್ವಸ್ಥ ಮಾಡಿ ಪುನರುತ್ಥಾನ ಮಾಡು.
Elevate them.
ಅವರನ್ನು ಮೇಲೆತ್ತು.
In Jesus' name, amen.
ಯೇಸುವಿನ ನಾಮದಲ್ಲಿ Amen.
Thank God for He is merciful to us.
ಆತನು ನಮಗೆ ಕರುಣೆ ಉಳ್ಳವನಾಗಿದ್ದಾನೆ, ಅದಕ್ಕಾಗಿ ಆತನನ್ನು ವಂದಿಸಿರಿ.
ಕಳೆದುಕೊಳ್ಳಬೇಡಿ.
इस मौके को मिस ना करें।
தவற விடாதீர்கள்.
இது നഷ്ടപ്പെടുത്തരുത്.
మిస్ చేయకండి.
ಹೌದು, 2025ರಲ್ಲಿ ನೀವು ತಪ್ಪಿಸಬಾರದ ಕೂಟ ಇದಾಗಿದೆ.
Your sorrow will turn into joy.
ಬೆಥೆಸ್ದಾ ಆಶೀರ್ವಾದ ಕೂಟ, ಭಾನುವಾರ July 13.
Who is not able to walk, rise up and walk in Jesus' name.
Wheel ಚೇರ್ನಲ್ಲಿ ಬಂದ ಈ ಸಹೋದರನು ಪ್ರಾರ್ಥನಾ ಸಮಯದಲ್ಲಿ ದೇವರಿಂದ ಮುಟ್ಟಲ್ಪಟ್ಟು ಈಗ ವೀಲ್ ಚೇರ್ ಇಲ್ಲದೆ ನಡೆಯುತ್ತಿದ್ದಾನೆ. ಒಳ್ಳೆ ಫ್ರೀಯಾಗಿ ನಡೆಯುತ್ತಿದ್ದಾನೆ ಯೇಸುವಿನ ನಾಮದಲ್ಲಿ.
We welcome you all on July 13th.
July 13ಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇವೆ.
July 13th is a special day for me.
July 13 ನನಗೋಸ್ಕರ ವಿಶೇಷ ದಿನವಾಗಿದೆ.
That day the Lord anointed me with the Holy Spirit. I know God is going to fill you too.
ಆ ದಿನ ಪವಿತ್ರಾತ್ಮನಿಂದ ನನ್ನನ್ನು ಅಭಿಷೇಕಿಸಿದರು, ನಿಮಗೂ ಕೂಡ ಆತನು ಅಭಿಷೇಕಿಸುತ್ತಾನೆ.
It is going to be a great day.
ಅದು ಬಹಳ ದೊಡ್ಡ ದಿನವಾಗಲಿದೆ.
There will be deliverance.
ಅಲ್ಲಿ ಬಿಡುಗಡೆಗಳು ಉಂಟಾಗುವವು.
Where the Spirit of the Lord, there is deliverance.
ಎಲ್ಲಿ ಕರ್ತನ ಆತ್ಮನಿದ್ದಾನೋ ಅಲ್ಲಿ ಬಿಡುಗಡೆ ಉಂಟು.
Come and be blessed.
ಬನ್ನಿರಿ, ಆಶೀರ್ವಾದ ಹೊಂದಿಕೊಳ್ಳಿರಿ.
We'll wait to pray with you.
ನಿಮ್ಮೊಂದಿಗೆ ಪ್ರಾರ್ಥಿಸಲು ಕಾದುಕೊಂಡಿರುತ್ತೇವೆ.
Come with all your friends and family.
ನಿಮ್ಮ ಎಲ್ಲ ಕುಟುಂಬ ಸ್ನೇಹಿತರೊಡನೆ ಅಲ್ಲಿ ಬನ್ನಿರಿ. ಬೆಥೆಸ್ದಾ ಆಶೀರ್ವಾದ ಕೂಟ, ಭಾನುವಾರ ಜುಲೈ 13 ಮಧ್ಯಾಹ್ನ 2 ಗಂಟೆಗೆ. ಸ್ಥಳ ಡಾಕ್ಟರ್ DGS Dhinakaran ಕೇಂದ್ರ, ಕಾರುಣ್ಯ ನಗರ್, ಕೊಯಂಬತ್ತೂರ್. ಗಾಂಧಿಪುರಂ ಬಸ್ ನಿಲ್ದಾಣದಿಂದ ಮತ್ತು ಕೊಯಂಬತ್ತೂರ್ ರೈಲ್ವೆ ನಿಲ್ದಾಣದಿಂದ ಕೂಟದ ಸ್ಥಳಕ್ಕೆ ವಿಶೇಷ ಬಸ್ಸುಗಳು ಲಭ್ಯವಿರುವವು. ವಸತಿಗಾಗಿ ಮತ್ತು ಪ್ರಯಾಣದ ನೆರವಿಗಾಗಿ ಅದರಲ್ಲೂ ಬೇರೆ ಜಿಲ್ಲೆಗಳಿಂದ ಮತ್ತು ರಾಜ್ಯಗಳಿಂದ ಬರುವವರು ಇಲ್ಲಿ ಸಂಪರ್ಕಿಸಿರಿ. 9487846601. ಕುಟುಂಬವಾಗಿ ಬನ್ನಿರಿ.